ಕೊಳತೂರು ಗ್ರಾಮ ಪಂಚಾಯಿತಿ ಜನಸಾಮಾನ್ಯರ ಅಭಿವೃದ್ಧಿಯ ಅಧ್ಯಕ್ಷರು ನಾಗಮಣಿ ಎಲ್ ವಿ ವೆಂಕಟರಾಜು ಹಾಗೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮೆಹರ್ ತಾಜ್ ಮೇಡಂ ರವರ ಅಭಿವೃದ್ಧಿಯ ಸಹಕಾರ ಜನರ ಕೂಗು ಹಾಗೂ ಈ ದಿನ ಪಂಚಾಯಿತಿ ವ್ಯಾಪ್ತಿಯ ಹರಳಕುಂಟೆ ಗ್ರಾಮದ ಖಾತೆ ವಿಚಾರ ಕಾನೂನು ರೀತಿಯ ದಾಖಲೆಗಳ ಮುಖಾಂತರ ಪ್ರತಿಕ್ರಿಯೆ ಉತ್ತರ ನೀಡಿದರು. ಹಾಗೂ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳು ಸರ್ವೇಶ್ ರವರಿಗೆ ಗಮನಕ್ಕೆ ತಂದಿದ್ದೇನೆ, ಇದರ ಪೂರ್ಣ ಮಾಹಿತಿಯನ್ನು ಪರಿಶೀಲಿಸುತ್ತೇನೆ ಎಂಬುದಾಗಿ ತಿಳಿಸಿದರು.
ನೋಡೋಣ, ನೀನ್ ಆ ಕಡೆ ಈ ಕಡೆ ಸೈಡ್ ನೋಡ್ಬಾರ್ದು ದಯವಿಟ್ಟು.
ಸರ್ ನಮಸ್ತೆ, ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತ, ಇದೇ ಗ್ರಾಮಸ್ಥರು. ಸುಮಾರು ನಮ್ಮ ನಮಗೆ ಒಂದು ಮೂವತ್ತೈದು ಮೂವತ್ತಾರು ವರ್ಷ, ಅಷ್ಟು ವರ್ಷಗಳಿಂದ ಇವ್ರ ಫ್ಯಾಮಿಲಿನ ನಾವು ನಮ್ಮೂರಲ್ಲಿ ನೋಡ್ತಾ ಇದ್ದೀವಿ. ಐದು ಜನ ಮಕ್ಕಳು ಈ ಫ್ಯಾಮಿಲಿಗೆ. ದೊಡ್ಡವರು ಹಿರಿಯರಂತ ವೆಂಕಟೇಶಪ್ಪನವರು ತಂದೆ, ಮುನಿಯಮ್ಮ ಹೆಂಡತಿ, ಮತ್ತೆ ಮೂರು ಜನ ಹೆಣ್ಮಕ್ಳು, ಇಬ್ಬರು ಗಂಡ್ಮಕ್ಳು, ಒಟ್ಟಿ ಒಟ್ಟೆ ಕುಟುಂಬ. ನಾವು ನೋಡಿದಾಗೆ ಐದು ಜನ ಸಹ ಜೊತೆಗೆ ಬಾಳ್ವೆ ಮಾಡ್ತಾ ಇರ್ತಾರೆ. ಅದ್ರ ಪ್ರಕಾರವಾಗಿ ಲಾ ಎರಡ್ ಸಾವಿರದ ಒಂದರಲ್ಲಿ ನಮ್ಗೆ ಜ್ಞಾಪಕ ಇದ್ದಂಗೆನೆ ಅಂದಿನ ಶಾಸಕರು ಜಿ ಕೆ ವೆಂಕಟೇಶ್ವರ ರೆಡ್ಡಿ ಅವರ ಆ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಅವ್ರಿಗೊಂದು ಮ- ಸೂರಾಗುತ್ತೆ. ಆ ಮನೆಯನ್ನ ಆ ಒಟ್ಟು ಕುಟುಂಬ ಸೇರಿ ಕಟ್ಕೊಳ್ತಾರೆ. ಆ ಮನೆಯನ್ನ ಆ ಕಾಲಕ್ಕೆ
ಕಟ್ಕೊಂಡು ಇರ್ತಾರೆ.
ಹಾ ಕಟ್ಕೊ ಅಂತ ಹೇಳ್ತಾರೆ. ಎಲ್ಲ ಕು- ಒಟ್ಟು ಕುಟುಂಬ ಅಲ್ವಾ, ಎಲ್ಲ ಒಟ್ಟಿಗೆ ಹೋಗ್ತಾ ಇರುತ್ತೆ. ಆಮೇಲೆ ಜೊ- ಆ, ಜೊತೆ ಜೊತೆ ಹಿಂಗೆ ಹೋಗ್ತಾ ಇರ್ತಾರೆ, ಡಿವೈಡ್ ಆಗಿರೋದಿಲ್ಲ. ಆ, ಲ- ಮತ್ತೆ ಇವ್ರ ಜಮೀನಿಂದು ಸಹ ಸ್ವಲ್ಪ ತಕರಾರು ಬರುತ್ತೆ. ಊರ್ನ ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಸದಸ್ಯರು, ನಾನ್ಸಮ್ಮಣ್ಣವರು ಎಲ್ಲ ಕುತ್ಕೊಂಡೆಲ್ಲ ಬಗೆಹರಿಸ್ತಾರೆ. ಕೆಲವು ಬಗೆಹರಿ ಎಲ್ಲ ಕೋರ್ಟ್ಗೆ ಹೋಗುತ್ತೆ. ಲಾಸ್ಟ್ ಟೈಮ್ ಇನ್ನ ಏಳು ವರ್ಷದ ಹಿಂದೆ ಆ, ಸನ್ಮಾನ್ಯ ರಮೇಶ್ ಕುಮಾರ್ ಅವರ ಪೀರಿಯಡ್ ಅಲ್ಲಿ ಅವ್ರಿಗೂ ಒಂದು ಸಹ ಮನೆ ಆಗುತ್ತೆ. ಆ ಮನೆಯನ್ನ ಅಮರಾವ ಅಮರಾವತಮ್ಮ ಇವ್ರ ಹೆಸರಿಗೆ ಆ ಮನೆಯನ್ನ ಕೊಡ್ತಾರೆ. ಆವತ್ತು ನಾವೆಲ್ಲ ಕೂಡ ಬಂದು ಕೇಳ್ತೀವಿ, ಏನಪ್ಪಾ ಮನೆ ಕಟ್ಕೋಬೇಕೇನು, ಕಟ್ಕೊಳ್ಳಿ, ಏನ್ ತೊಂದರೆ ಇಲ್ಲ ಅಂತೇಳಿ ಆ ಪಾಯ ಹಾಕ್ತಾರೆ, ಆ ಮನೆ ಎಲ್ಲ ಕಟ್ಕೊಳ್ತಾರೆ. ಕಾಲಕ್ರಮೇಣವಾಗಿ ಎಲ್ಲ ಬಿಲ್ಸು ಸಹ ಕಂಪ್ಲೀಟ್ ಆಗುತ್ತೆ, ಮನೆ ನೀಟಾಗಿ ಕಟ್ಕೊಂಡಿದ್ದಾರೆ ಅವರು, ಏನ್ ತೊಂದರೆ ಇಲ್ಲ. ಅದ್ರ ಪ್ರಕಾರ ಈಗ ಅವ್ರೇನ್ ಹೇಳ್ತಾ ಇದ್ದಾರೆ, ನಿನ್ನೆ ಆ, ಏನೋ ಅವ್ನು ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಏನೋ ಮೀಡಿಯಾಗೆ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾನು ಒಂದೇ ಪ್ರಶ್ನೆ ಕೇಳೋದು, ಮೂವತ್ತೇಳು ವರ್ಷ ಆಗಿದೆ ಇವ್ರಿಗೆ ಜಮೀನಾಗಿ ಅಂತ ಹೇಳ್ತಾ ಇದ್ದಾರೆ. ಮೂವತ್ತೇಳು ವರ್ಷದಿಂದ ಖಾತೆ ಯಾಕೆ ಮಾಡ್ಕೊಂಡಿಲ್ಲ? ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಶಾಸಕರ ಅನುದಾನದಲ್ಲಿ ಮನೆ ಬಂದಾಗ ಅವರು ಪಾಯ ಹಾಕ್ದಾಗ್ಲಿ ಅಥವಾ ಇನ್ನೇನೋ ಇಟ್ಟಿಗೆ ಇಟ್ಟು ಮನೆ ಕಟ್ಟೋವಾಗ್ಲಿ ಪ್ಲಾಸ್ಟಿಕ್ ಮಾಡೋವಾಗ್ಲಿ ಯಾವುದೇ ಸಹ ತಕರಾರು ಮಾಡಿರೋದಿಲ್ಲ. ಇವತ್ತು ಕಾಣದ ಕೈಗಳು ಹಿಂದ್ಗಡೆಯಿಂದ ಕೆಲಸ ಮಾಡ್ತಾ ಆ ಬಡಪಾಯಿಗಳಿಗೆ ಮೋಸ ಮಾಡಬೇಕು, ಅವ್ರನ್ನ ರೋಡ್ಗೆ ತರಬೇಕು ಅಂತ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇದಾರೆ ಅಂತ ಮಾತ್ರ ಹೇಳ್ತೀನಿ. ನನ್ನ ಅಭಿಪ್ರಾಯದ ಪ್ರಕಾರ ಅವ್ರಿಗೂ ಸಹ ಮಕ್ಕಳಿದ್ದಾರೆ, ಅವರೆಲ್ಲಿಗೂ.
ಎಲ್ರಿಗೂ ಕರ್ಕೊಂಡು ನಾನು ಒಂದಿನ ನಿನ್ನೆ ಸೋಮವಾರ ಬಂದಾಗ ಮಳೆ ಬರ್ತಿತ್ತು. ಮಳೆ ನಿಂತ ಮೇಲೆ ಇವ್ರಿಗೆ ಡೇಟ್ ಕೊಟ್ಟಿದ್ದೀನಂತ ಬಂದೆ. ಶ್ರೀ ವೆಂಕಟೇಶಪ್ಪ ಅವ್ರ ದೊಡ್ಡ ಮಗ, ಸೊಸೆ, ಚಿಕ್ಕ ಮಗ ಎಲ್ರು ಇದ್ರು. ಎಲ್ರು ಇದ್ದಾಗ ನಿಮ್ ಸಮಸ್ಯೆ ಏನ್ರ ಹೇಳಪ್ಪ ಅಂತ ಹೇಳ್ದಾಗ ಅವ್ರು ವೆಂಕಟೇಶಪ್ಪ ಅವ್ರ ದೊಡ್ಡ ಮಗ ಸೊಸೆ ಏನ್ ಹೇಳಿದ್ರು ಅಂದ್ರೆ, ಮೇಡಮ್ ಇದು ಜಾಗ ಇದೆ, ಈ ಜಾಗ ನಲ್ವತ್ತಿಗೆ ನಲ್ವತ್ತೆರಡಿಗೆ ನಲ್ವತ್ತಿದೆ, ನಮ್ಮಪ್ಪ ನಮ್ಮಪ್ಪ ಹೆಸರ ಮೇಲೆನೆ ರಿಜಿಸ್ಟ್ರೇಷನ್ ಆಗಿದೆ. ಈ ಈ ಜಾಗದಲ್ಲಿ ನೋಡಿ, ಈ ಕಡೆ ನೋಡಿ, ಇದೊಂದ್ ಮನೆ ಆಗಿದೆ ಎರಡ್ ಸಾವಿರದ ಎರಡು ಒಂದರಲ್ಲಿ ಆ ಮನೆ ಆಗಿದೆ. ಮತ್ತೆ ಇದು ಬಂದು ಮಧ್ಯದಲ್ಲಿರೋ ಮನೆ ಅಮರಾವತಿ ಚೌಡಪ್ಪ ಅವರು, ವೆಂಕಟೇಶಪ್ಪ ಇಲ್ವಾ ತಾತಪ್ಪ, ಅವರ ಹೆಂಡತಿ ಹೆಸರ ಮೇಲೆ ಮನೆ ಆಗಿದೆ. ಈ ಮನೆ ಬಂದು ದೊಡ್ಡ ಮಗ ಚೌಡಪ್ಪ ಇವ್ರ ಹೆಸರ ಮೇಲೆ ಮನೆ ಆಗಿದೆ. ಈ ಮೂರು ಮನೆಗಳು ಸಮೇತ ಸುಮಾರು ಒಂದು ಈ ಮನೆ ಬಂದು ಎರಡ್ ಸಾವಿರದ ಹದಿನೈದು ಹದಿನಾರಲ್ಲಾಗಿದೆ, ಆ ಮನೆ ಬಂದು ಎರಡ್ ಸಾವಿರದ ಒಂದರಲ್ಲಾಗಿದೆ. ಇದೆಲ್ಲ ನಾನು ದಾಖಲೆ ಪರಿಶೀಲನೆ ಮಾಡಿದಾಗ ಈ ಮೂರು ಮನೆದು ಪಂಚಾಯತಿಯಿಂದ ಪ ಸರ್ಕಾರದಿಂದ ಅಂಬೇಡ್ಕರ್ ನಿವಾಸ ಯೋಜನೆಯಲ್ಲಿ ಮೂರು ಮನೆಗಳು ಆಗಿದ್ದು, ಈ ಮೂರು ಮನೆಗಳಿಗೆ ಬಿಲ್ಲು ಪಾವತಿಯಾಗಿ ಖಾತೆ ಕೂಡ ಆಗಿದೆ. ನಾನು ನನ್ನ ಅವಧಿ ಅಲ್ಲ, ಸುಮಾರು ಹದಿನೈದು ವರ್ಷದ ಮೇಲೆ ಆಗಿರೋದು ಇದು. ಖಾತೆ ಆಗಿ ಪಂಚಾಯತಿಯಿಂದ ಮನೆಗಳಾಗಿ ಬಿಲ್ಲು ಸಮೇತ ಆಗಿದೆ. ಇದಾದ್ಮೇಲೆ ಮತ್ತೆ ಇಲ್ಲಿ ಜಾಗಕ್ಕೆ ನಾನು ಏನ್ ಮಾಡ್ಬೇಕಂದ್ರೆ ಹೊಸದಾಗಿ ಇದೆಲ್ಲ ಬಿಟ್ಬಿಟ್ಟು ಹೊಸದಾಗಿ ನಮ್ಮಪ್ಪ ಹೆಸರ ಮೇಲೆ ಖಾತೆ ಮಾಡ್ಕೊಡಿ ಅಂತ ಶ್ರೀನಾಥ್ ನನ್ಗೆ ಡೈಲಿ ಫೋನ್ ಮಾಡ್ಬಿಟ್ಟು ಬೆದರಿಕೆ ಹಾಕ್ಸೋದು, ಬೇರೆಯವ್ರ ಕಡೆಯಿಂದ ಫೋನ್ ಮಾಡಿಸ್ಬಿಟ್ಟು ಬೆದರಿಕೆ ಹಾಕ್ಸಿ ನಿನ್ನೆ ಯಾವ್ದೋ ನ್ಯೂಸ್ ಚಾನಲ್ ಅವ್ರು ಕರ್ಕೊಂಡು ಹೋಗ್ಬಿಟ್ಟು ಶ್ರೀನಿವಾಸ್ಪುರದಲ್ಲಿ ನನ್ ಮೇಲೆ ಅಪಪ್ರಚಾರವಾಗಿ ಸುದ್ದಿ ಮಾಡಿದ್ದಾರೆ. ಈ ತರ ಮಾಡಿದ್ದಾರೆ. ತಾವೇ ಹೇಳಿ ಸರ್, ಈಗ ಮೂರು ಈ ಜಾಗದಲ್ಲಿ ಮೂವತ್ತೇಳು ವರ್ಷ ಆಗಿದೆ ರಿಜಿಸ್ಟ್ರೇಷನ್ ಆಗಿ. ಇದೇ ಜಾಗದಲ್ಲಿ ವೆಂಕಟೇಶಪ್ಪ ಅವ್ರ ಮಕ್ಕಳು, ವೆಂಕಟೇಶಪ್ಪ ದೊಡ್ಡ ಮಗ ಮೂರು ಮನೆ ಕಟ್ಕೊಂಡಿದ್ದಾರೆ, ಖಾತೆ ಆಗಿದೆ, ಬಿಲ್ ಆಗಿದೆ. ನಾನ್ ಮತ್ತೆ ಹ್ಯಾಕ್ ಸರ್ ಖಾತೆ ಮಾಡ್ಕೊಡೋದು ಇವ್ರಿಗೆ? ಇದು ಈ ತರ ಇದೆಯಪ್ಪ, ಕಾನೂನು ಬದ್ಧ ಅಲ್ಲಪ್ಪ. ಈ ಮೂರು ಮನೆ ಬಿಟ್ಬಿಟ್ಟು ಸ್ವಂತ ಜಾಗ ಮನೆ ಮುಂದ್ಗಡೆ ಜಾಗ ಇದೆಯಲ್ಲ ಅದೆಷ್ಟಿದೆಯೋ ಮಾಜರ್ ಮಾಡ್ಬಿಟ್ಟು ತನ್ನ ಹೆಸರಿಗೆ ಹೊಸದಾಗಿ ಖಾತೆ ಮಾಡಿ ಈ ಸೊತ್ತು ಕೂಡ ಮಾಡ್ಕೊಡ್ತೀನಿ ನಾವು ತಾತಪ್ಪ ಅಂತ ಹೇಳಿದ್ರೆ ಚಿಕ್ಕ ಮಗನು ವೆಂಕಟೇಶಪ್ಪ ಅವರು ಒಪ್ಪಿಲ್ಲ. ಇಲ್ಲ ಮೇಡಮ್ ಆಗಲ್ಲ, ಇದಾವೆ ಅವೆಲ್ಲ ನಮ್ಗೆ ಗೊತ್ತಿಲ್ಲ, ಯಾರ್ ಹಾಕಿದ್ರು ಮನೆ ಯಾರ್ ಕಟ್ಟಿದ್ರು ನಮ್ಗೆಲ್ಲ ಅಂತಹ ಮೆಹರ್ತಾಜ್ ಅವರು ಮಾತಾಡ್ತಾ ಇದ್ದೀನಿ. ಕೊಳತೂರು ಗ್ರಾಮ ಪಂಚಾಯತಿ ಹರ್ಲ್ಕುಂಟೆ ಗ್ರಾಮದಲ್ಲಿ ವೆಂಕಟೇಶಪ್ಪ ಅವರು ನಮ್ಗೊಂದು ಅರ್ಜಿ ಕೊಡ್ತಾರೆ. ವೆಂಕಟೇಶಪ್ಪ ವೆಂಕಟೇಶಪ್ಪ ಮತ್ತೆ ಅವರ ಚಿಕ್ಕ ಮಗ ಬಂದು ಶ್ರೀನಾಥ್ ಅವರು ನಮ್ಗೆ ಅರ್ಜಿ ಕೊಡ್ತಾರೆ. ಎಂಟು ಐದು ಎರಡ್ ಸಾವಿರದ ಐದರಂದು ಒಂದು ಅರ್ಜಿ ಕೊಡ್ತಾರೆ. ಆ ಅರ್ಜಿ ಪರಿಶೀಲನೆ ಮಾಡಿದಾಗ ಅರ್ಜಿಯಲ್ಲಿ ಏನಿರ್ತದಂದ್ರೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನಲ್ವತ್ತು ಎರಡು ಒಂದ್ ನಿಮಿಷ ನಲ್ವತ್ತು ಉತ್ತರ ದಕ್ಷಿಣ ನಲ್ವತ್ತೆರಡು, ಪೂರ್ವ ಪಶ್ಚಿಮ ನಲ್ವತ್ತಡಿ ಇದಾವೆ. ನಮ್ಮಪ್ಪ ಹೆಸರ ಮೇಲೆ ರಿಜಿಸ್ಟ್ರೇಷನ್ ಆಗಿದೆ. ಏಯ್ಟಿ ಏಯ್ಟ್ ಅಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಮೇಡಮ್. ಆ ನಮ್ಮಪ್ಪ ಹೆಸರ ಮೇಲೆ ಖಾತೆ ಮಾಡ್ಕೊಡಿ ಅಂತ ವೆಂಕಟೇಶಪ್ಪ ಅವರು ಚಿಕ್ಕ ಮಗ ಶ್ರೀನಾಥ್ ಅವ್ರ ಅಮ್ಮ ಅಪ್ಪ ಬಂದು ನಮ್ಮ ಪಂಚಾಯತಿಗೆ ಅರ್ಜಿ ಕೊಡ್ತಾರೆ. ಆಯ್ತಪ್ಪ ಅಂತ ನಾನು ಅರ್ಜಿ ಸ್ವೀಕಾರ ಮಾಡ್ಬಿಟ್ಟು, ಅಪ್ಪ ಈಗ ಎಸ್ ಡಿ ಎ ಸೆಕ್ರೆಟರಿ ಸಿಬ್ಬಂದಿ ಕೊರತೆ ಇರೋದ್ರಿಂದ ನಾನು ಸ್ವಲ್ಪ ಟೈಮ್ ತಗೊಂಡು ತನ್ಗೆ ಬರ್ತೀನಪ್ಪ ಅಂತ ಹೇಳಿದೆ. ಟೈಮ್ ಕೊಟ್ಟಾಗ ಒಂದ್ ಟೈಮ್ ಕೊಟ್ಬಿಟ್ಟು ಶ್ರೀನಾಥ್ಗೆ, ಶ್ರೀನಾಥ್ ಚಿಕ್ಕ ಮಗ ಅವ್ರಿಗೆ ಹೇಳ್ಬಿಟ್ಟು ನಾನು ಸ್ಪಾಟ್ಗೆ ಬಂದಿದ್ದೆ. ಸ್ಪಾಟ್ಗೆ ಬಂದಾಗ ಆಜು ಬಾಜು ಅವರೆಲ್ಲ ಇರ್ಬೇಕಪ್ಪ, ಚೆಕ್ ಬಂದಿ ಅಂತ ಹೇಳ್ದಾಗ ಸರ್ ನನ್ಗೆ ಡೈಲಿ ಫೋನ್ ಮಾಡ್ಬಿಟ್ಟು ಶ್ರೀನಾಥ್ ಅವರು ದಬ್ಬಾಳಿಕೆ ಮಾಡಿಸೋದು, ಆಫೀಸ್ ಅವ್ರ ಅಮ್ಮ ಅಪ್ಪಗೆ, ಅವ್ರ ಅಮ್ಮ ಅಪ್ಪಗೆ ಏನ್ ಗೊತ್ತಿಲ್ಲ, ಅವ್ರ ಅಮ್ಮ ಅಪ್ಪ ಕರ್ಕೊಂಡ್ ಬಂದು ನನ್ಗೆ ಏನಂದ್ರೆ ಅದ್ ಮಾತಾಡೋದು, ಡೈಲಿ ಮೂರ್ ತಿಂಗಳಿಂದ ನಂಗೆ ಟಾರ್ಚರ್ ಮಾಡ್ತಾ ಇದಾರೆ ಸರ್. ಇದು ಕಾನೂನುಬದ್ಧವಾಗಿದ್ರೆ ನಾನು ಮಾಡ್ಕೊಡ್ತೀನಿ, ಬೇರೆ ಅವ್ರ ಕಡೆಯಿಂದ ಮೇಡಮ್ ಖಾತೆ ಮಾಡ್ಬಿಟ್ಟವ್ರೆ ಅಂತ ಹೇಳ್ತಾರೆ. ಸುಮಾರು ಇಪ್ಪತ್ತು ಹದಿನೈದು ಹದಿನಾರಲ್ಲಿ ಆಗಿರೋ ಸರ್ ಈ ಮನೆಗಳು. ನನ್ನ ಅವಧಿಯಲ್ಲಿ ಯಾವುದೇ ರೀತಿ ಅಂತ ಆಗಿಲ್ಲ. ಈಗ ಮೂವತ್ತೇಳು ವರ್ಷದಿಂದ ರಿಜಿಸ್ಟ್ರೇಷನ್ ಆಗಿ ಮನೆಗಳು ಕಟ್ಕೊಂಡಾಗ ಆವಾಗಿಲ್ದಿರೋ ಸಮಸ್ಯೆಗಳು ಇವ್ರ ಪರ್ಸನಲ್ ಏನೋ ಮಾಡ್ಕೊಂಡು ನನ್ನ ಒಂದು ಅಧಿಕಾರಿ ಮೇಲೆ ಬಂದು ನನ್ಗೆ ಮೂರ್ ತಿಂಗಳಿಂದ ಟಾರ್ಚರ್ ಕೊಡ್ತಾ ಇದ್ದಾರೆ ಶ್ರೀನಾಥ್ ಅವರು.
ಮೇಡಮ್, ಈ ವಿಚಾರವಾಗಿ ತಾವೇನಾದ್ರು
ಯೂಟ್ಯೂಬ್ ಅಲ್ಲೆಲ್ಲ ಬಿಟ್ಟಿದ್ದಾರೆ ಸರ್. ನನ್ಗೆ ಮನಸ್ಸಿಗೆ ತುಂಬಾ ನೋವಾಗ್ತಾ ಇದೆ ಸರ್.
ಮೇಡಮ್, ಈ ಅರಳುಕುಂಟೆ ಖಾತಾ ವಿಚಾರ ಈ ಅವ್ರ ಗಮನ ತಂದಿದ್ದೀರಾ?
ಇವ ಸರ್ ಅವ್ರ ಗಮನಕ್ಕೆ ತಂದಿದ್ದೀನಿ. ಸಾರ್ ಅವರು ಸ್ಥಳ ಪರಿಶೀಲನೆ ಮಾಡ್ಬಿಟ್ಟು ಅದು ಕಾನೂನಿ ರೀತಿಯಾಗಿ ಯಾವ ತರ ಇದೆಯಮ್ಮ ಅಂತ ಎಂಡ್ರಾಸ್ಮೆಂಟ್ ಕೊಡಮ್ಮ ಅಂತ ಹೇಳಿದ್ದಾರೆ ಸರ್. ಆಗಿರೋದು ಈ ದಾಖಲೆ ವೆಂಕಟೇಶಪ್ಪ ಅವ್ರ ಹೆಸರ ಮೇಲೆ ಮನೆ ಒಂದು, ದೊಡ್ಡ ಮಗ ಹೆಸರ ಮೇಲೆ ಮನೆ ಆಗಿದೆ ಒಂದು, ಚೋಡ ವೆಂಕಟೇಶಪ್ಪ ಅವ್ರ ಹೆಂಡತಿ ಹೆಸರ ಮೇಲೆ ಮನೆ ಆಗಿದೆ ಇನ್ನೊಂದು ಬಂದು ದೊಡ್ಡ ಮಗ ಅವ್ರ ಹೆಸರ ಮೇಲೆ ಒಂದು, ಸೊಸೆ ಹೆಸರ ಮೇಲೆ ಒಂದು, ವೆಂಕಟೇಶಪ್ಪ ಅವ್ರ ಹೆಸರ ಮೇಲೆ ಮನೆಗಳು ಆಗೋಗಿದೆ. ಮನೆಗಳಾಗಿ ಸುಮಾರು ಹದಿನೈದು ಇಪ್ಪತ್ತು ವರ್ಷ ಆಗಿದೆ. ಆಗಿ ಖಾತೆ ಆಗಿ ಬಿಲ್ಲು ಎಲ್ಲ ಪಾವತಿ ತಗೊಂಡು ಈಗ ಅವ್ರ ಪ ನನ್ನ ಕೇಳ್ಪಟ್ಟಿದ್ ವಿಚಾರ ಅವ್ರ ಪರ್ಸನಲ್ ಇರೋದಕ್ಕಿಂತ ಇವ್ರವ್ರ ಕೂತ್ಕೊಂಡ್ ಬಗೆಹಾರ ಮಾಡ್ಕೊಳ್ದಿರ ಸುಮ್ನೆ ನನ್ನ ಹೆಸರು ಅಪಪ್ರಚಾರ ಮಾಡ್ತಿದ್ದಾರೆ ಸರ್. ಇಲ್ಲಿ ಅರ್ಜಿ ಕೊಟ್ಟಾಗ ಈ ಮನೆಗಳಾಗಿದ್ದು ಅಂತ ಚಿಕ್ಕ ಮಗ ನಮ್ಗೆ ಹೇಳಿಲ್ಲ.
ಹಂಗಂದ್ರೆ ಒಳ್ಳೆತನ ಹೋದ್ರೆ ಧರ್ಮ ಕಾಲ ಇಲ್ಲಲ್ಲ, ಹಂಗೆ ಮಾಡಿ ಅವ್ರಿಗೆ ಗೊತ್ತಾಗತ್ತೆ.
ಊರಿನ ಗಮನಕ್ಕೆ ಏನೇ ಯಾವುದೇ ಊರಿಗೆ ಬರ್ಲು ಗ್ರಾಮಸ್ಥರಿಗೆ ಇನ್ಫಾರ್ಮೇಶನ್ ಕೊಟ್ಟು ಮೆಂಬರ್ಗೆ ಇನ್ಫಾರ್ಮೇಶನ್ ಕೊಟ್ಟು ಬರ್ತೀನಿ.
ನೋಟಿಸ್ ಕೊಡಿ, ಅವಾಗ ಸರಿ ಬಿಡ್ತೀವಿ.
ಮತ್ತೆ ಗೊತ್ತಾಗ ಮತ್ತೆ ಇಷ್ಟೆಲ್ಲ ಆಗಿದೆ ಅಂತ ಮೂರ್ ಸತಿ ಬಂದು ಎಷ್ಟ್ ಸತಿ ನೀವು ಬರೋದು ಮಾಡಿ, ಏನಕ್ ಮಾಡಲ್ಲ ನೀವು, ಮಾಡಿ ನೀವು, ನಿಮ್ಗೆ ಹೆಂಗ್ ನನ್ಗೆ ಗೊತ್ತು, ನನ್ ಬೆದರಿಕೆ ಹಾಕ್ತಾರೆ ಸರ್.
ನೀವೊಂದು ಕಂಪ್ಲೇಂಟ್ ಕೊಡಿ ಪೊಲೀಸ್ ಸ್ಟೇಷನ್ಗೆ,
ಹೌದು ಸರ್, ಮೂರ್ ತಿಂಗಳಿಂದ ಸರ್.
ಒಂದು ಕಂಪ್ಲೇಂಟ್ ಮಾಡಿ ಪೊಲೀಸ್ ಅವ್ರಿಗೆ.
ತಂದೆ ಮಕ್ಕಳಿಗೆ ಈ ಒಂದು ಪರಿಸ್ಥಿತಿಯನ್ನ ಕೊಟ್ರೆ ಮಕ್ಕಳು ಎಲ್ಲಿಗೆ ಹೋಗ್ಬೇಕಂತ ಪ್ರಶ್ನೆ ಕೇಳ್ತೀನಿ. ಮತ್ತೆ ಮೀಡಿಯಾದಲ್ಲಿ ಕೇಳ್ಪಟ್ಟೆ, ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಭಿ- ಅಧಿಕಾರಿಗಳಾದಂತ ಶ್ರೀಯುತ ಮೇರ್ತಾಜ್ರವ್ರ ಬಗ್ಗೆ ಸಹ ಮಾತಾಡಿದ್ದಾರೆ. ಯಾಕೆ ಖಾತೆ ಅವ್ರು ಹೋಗಿ ರಿಕ್ವಿಸಿಷನ್ ಕೊಟ್ಟಿದ್ದೀವಿ, ಅವರು ಪರಿಶೀಲನೆ ಮಾಡಿ ಪ್ರತಿಯೊಂದು ನಮ್ಮ ಸ್ವಂತ ಮನೆದು ಕೂಡ ಅವರು ಪರಿಶೀಲನೆ ಮಾಡಿ ಕೆಲಸ ಮಾಡಿದ್ದಾರೆ. ಅತ್ಯಂತ ದಕ್ಷ ಅಧಿಕಾರಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಅವರು ಕಟ್ಟಿರೋದನ್ನು ಕ್ಯಾನ್ಸಲ್ ಮಾಡಕ್ಕೆ ಅವರೇನು ಸುಪ್ರೀಮಾ? ಇನ್ನು ಸಿ ಒ ಇದ್ದಾರೆ, ಜಿಲ್ಲಾಧಿಕಾರಿಗಳಿದ್ದಾರೆ, ಇನ್ನು ಮೇಲೆ ಕಮಿಷನರ್ ಇದ್ದಾರೆ, ಅವ್ರ ಹತ್ರ ಹೋಗ್ಲಿ ಪಾಪ. ಅವ್ರಿಗೆ ಕರೆಗಳು ಮಾಡುವಂಥದ್ದು, ಬೆದರಿಕೆ ಹಾಕುವಂಥದ್ದು ಇದೆಲ್ಲ ಸರಿಯಲ್ಲ ಅಂತ ಹೇಳ್ತೀನಿ. ದಯಮಾಡಿ ಯಾರೇ ಆಗ್ಲಿ ಡೈರೆಕ್ಟ್ ಆಗಿ ಬಂದು ಮಾತಾಡ್ಬೇಕು ಏನಾದ್ರು ವಿಚಾರ ಇದ್ರೆ. ನ್ಯಾಯ ಪಂಚಾಯತಿನೂ ಇದೆ ಊರು ಇದು. ಈ ಊರಿನಲ್ಲಿ ಎಲ್ಲಾ ಸಹ ಬಗೆಹರಿಸಿದ್ವಿ ನಾವೆಲ್ಲ ಕೂಡ.
ಇಲ್ಲ ಅಂದ್ರೆ ನಾವು ತಕರಾರು ಇರ್ತದೆ, ನಾವು ಮಾಜರ್ ಮಾಡಕ್ಕೆ ಜನರ್ ಕರ್ಸ್ಬಿಡು, ಚೆಕ್ ಬಂದಿರೋರ್ಗೆ ನಾನು ಬರ್ತೀನಿ ಅಂತ ಹೇಳಿ ಹೋದೆ. ನಾನು ಅಧ್ಯಕ್ಷರು ಸಿಬ್ಬಂದಿಯವರು ಬಂದಿದ್ವಿ. ಆಯ್ತು ಮೇಡಮ್ ಅಂತ್ರು. ಮತ್ತೆ ಇನ್ನೊಂದ್ ಸತಿನೂ ಡೇಟ್ ಕೊಟ್ಟಿದ್ದೆ, ಆವಾಗೂ ಬಂದಿದ್ದೆ. ಆವಾಗ ಬಂದೆ, ಇಲ್ಲಿ ಯಾರು ಸ್ವಲ್ಪ ಕಿತ್ತಾಡ್ಕೊಂಡ್ರು, ಸತೆ ಮಾಜರ್ ಮಾಡ್ಕೊಂಡು ಸರಿ ಅಪ್ಪ ಅಂತ ಹೋದ್ವೆ. ಮತ್ತೆ ಮೂರನೇ ಸತಿ ಎರಡ್ ಸತಿ ಬಂದ್ ಹೋದ್ಮೇಲೆ ವೆಂಕಟೇಶಪ್ಪ ಅವ್ರ ದೊಡ್ಡ ಮಗ ಬಂದು ನನ್ಗೆ ಅರ್ಜಿ ಕೊಟ್ರು, ಮೇಡಮ್ ಇದು ತಕರಾರಿದೆ, ನಾವು ತಾವು ಇನ್ನೊಂದ್ ಸತಿ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು, ನಾನ್ ಮನೆ ಕಟ್ಕೊಂಡಿದ್ದೀನಿ ಆ ಜಾಗದಲ್ಲಿ ಅಂತ ವೆಂಕಟೇಶಪ್ಪ ಅವರು ನನ್ಗೆ ಅರ್ಜಿ ಕೊಟ್ರು. ಆ ಅರ್ಜಿ ಸಮೇತ ನಾನು ಸ್ವೀಕಾರ ಮಾಡಿದೆ. ಸ್ವೀಕಾರ ಮಾಡಿದ್ಮೇಲೆ ಮತ್ತೆ ನಾನು ವೆಂಕಟೇಶಪ್ಪ ಅವ್ರಿಗೆ ಹೇಳ್ದಪ್ಪ, ಇನ್ನೊಂದ್ಸತಿ ನಾನು ಬಂದಾಗ ತಮ್ಗೆ ಇನ್ ಮಾಹಿತಿ ಕೊಟ್ಟು ನಾನು ಬರ್ತೀನಿ ಅಂತ ಹೇಳ್ದೆ. ಮತ್ತೆ ವೆಂಕಟೇಶಪ್ಪ ಅವ್ರ ಚಿಕ್ಕ ಮಗ ಶ್ರೀನಾಥ್ ಅವ್ರು ನನ್ಗೆ ಫೋನ್ ಮಾಡಿದ್ರು, ಮೇಡಮ್ ಇನ್ನ ಬರ್ಲಿಲ್ವಲ್ಲ ಖಾತೆ ಆಯ್ತಾ ಅಂತ ಹೇಳಿದ್ರು. ಇಲ್ಲಪ್ಪ, ನಿಮ್ಮ ಅಣ್ಣ ದೊಡ್ಡಣ್ಣ ಅವ್ರು ಬಂದು ಈ ತರ ನನ್ಗೆ ತಕರಾರು ಅರ್ಜಿ ಕೊಟ್ಟಿದ್ದಾರೆ, ಮತ್ತೆ ನಾನು ಸ್ಪಾಟ್ಗೆ ಸ್ಥಳಕ್ಕೆ ಪರಿಶೀಲನೆ ಬಂದು ತಕರಾರು ಇಲ್ಲ ಅಂದ್ರೆ ತಮ್ಮ ಅಪ್ಪ ಹೆಸರಿಗೆ ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ಮತ್ತೆ ಒಂದ್ ಡೇಟ್ ಕೊಟ್ಬಿಟ್ಟು ನಾನು ಅಧ್ಯಕ್ಷರು, ನಮ್ ಸಿಬ್ಬಂದಿ, ಮತ್ತೆ ಮಾಜಿ ಮೆಂಬರು ನಾರಾಯಣ್ ಸಮನ್ನ, ಮತ್ತೆ ಅಧ್ಯಕ್ಷ ಇಲ್ಲಿ ಗ್ರಾಮಸ್ಥರು ಮತ್ತೆ
ನಾವು ಎಲ್ಲರೂ ಒಟ್ಟಾಗಿ ಫ್ಯಾಮ್ಲಿ ಇದ್ವಿ. ನಮ್ಮ ತಂದೆ, ನಮ್ಮಮ್ಮ, ನಮ್ಮ ತಂಗಿ, ನಮ್ಮ ಹೆಂಡ್ರು ಎಲ್ಲ ಸೇರಿ ಒಟ್ಟಾಗಿದ್ವಿ. ಡಿವೈಡ್ ಆದ್ವಿ. ಅಲ್ಲಿ ಹುಲ್ಮನೆ ಇತ್ತು, ಹುಲ್ಮನೆ ಇದ್ದಾಗ ಇದ್ವಿ. ಮನೆ ಆಯಿತು, ಮನೆ ಕಟ್ಕೊಂಡು ಆ ಮನೆಗೆ ಇದ್ವಿ. ಆ ಮನೆಗಿಂದ ಇಲ್ಲಿ ಒಂದು ಮನೆ ಆಯಿತು. ಹಳೆ ಮನೆ ಇತ್ತು, ತಲ್ಲಾಕಿ ಇಲ್ಲೇ ಕಟ್ಕೆ ಅಂತ ಹೇಳಿದ್ರು, ಕಟ್ಕೊಂಡ್ವಿ. ಏಳು ವರ್ಷ ಆಗಿದ್ವಿ ಮನೆ ಕಟ್ಟಿ.
ಇವಾಗ ಏನಂತೆ ನಾನು ನಿಮ್ಮಪ್ಪ ಸಮಸ್ಯೆ?
ಏನಕ್ಕೋಸ್ಕರನ ಆ ಥರ ಮಾಡ್ತಾರೆ.
ನನ್ನ ಹೆಸರಲ್ಲಿದೆ, ನನ್ನ ಮಕ್ಕಳಿಗೆ ಆಗುತ್ತೆ, ನಾನು ಮಾಡ್ತೀನಿ.
ಹಾಂ, ನನಗೆ ಮಕ್ಕಳಿಗೆ ಇವ್ರ ಹೆಸ್ರಲ್ಲಿ ಮಾಡ್ಕೊಂಬಿಟ್ಟವ್ರೆಲ್ಲ ಅಂತೇಳಿ ನಾ ಎಲ್ಲ ನಂಬಿಕೆ ಆಗಬೇಕು, ಇವ್ರು ಮಾಡ್ಕೊಂಡವ್ರೆಲ್ಲ ಅಂತೇಳಿ ಆ ಥರ ಮಾಡ್ತಾರೆ.
ಎಷ್ಟು ವರ್ಷದಿಂದ?
ಕೊಂಡಿದೀನಿ, ಸಮಸ್ಯೆ ಪರಿಹಾರ ಮಾಡೋಣ ಅಂತ ಗ್ರಾಮಸ್ಥರಿಗೆ ಸದಸ್ಯರಿಗೆಲ್ಲ ಹೇಳಿ ಅವ್ರಿಗೆ ಕರ್ಕೊಂಡ್ ಬಂದು ಸದಸ್ಯರಿಗೆ ಅವ್ರ ಮುಖಾಂತರ ಸಮಸ್ಯೆ ಪರಿಹಾರ ಮಾಡೋಣ ಅಂತ ಹೇಳಿದ್ರೆ ಅವ್ರ ಸಮಸ್ಯೆ ಕೇಳಿಲ್ಲ ಸರ್. ನಿನ್ನೆ ಸ್ಪಾಟ್ ಮೂರನೇ ಸತಿ ಬಂದಿದ್ದೆ. ನಿನ್ನೆ ಎಂಡ್ರಾಸ್ಮೆಂಟ್ ಕೊಡೋಕೆ ಇವತ್ತು ಬಂದು ಪೇಪರ್ ನ್ಯೂಸ್ ಕೊಟ್ಬಿಟ್ಟು ಇವತ್ತು ಎಂಡ್ರಾಸ್ಮೆಂಟ್ ಎಲ್ಲ ರೆಡಿ ಮಾಡಿದೀನಿ. ವೆಂಕಟೇಶಪ್ಪ ಅವ್ರಿಗೆ ಈ ತರ ಸಮಸ್ಯೆ ಇದೆಯಪ್ಪ, ಇದು ಕಾನೂನು ಬಾಹಿರ, ನನ್ಗೆ ಮಾಡಕ್ಕಾಗಲ್ಲ ಅಂತ ನಾನು ಎಂಡ್ರಾಸ್ಮೆಂಟ್ ವೆಂಕಟೇಶಪ್ಪ ಅವ್ರು ಕೊಡ್ತೀನಿ ಸರ್.
ಅಲ್ಲ ಮೇಡಮ್, ತಮಗೆ ಕರೆ ಮೂಲಕ ಧಮಕಿ
ತಂದಿದ್ದೀನಿ. ಅದು ಇಲ್ಲಿ ಬಂದು ಸಾಲ್ವ್ ಮಾಡ್ಕೊಂಡು ಇಲ್ಲಿ ಆಗಿಲ್ಲ ಅಂದ್ರೆ ಮುಂದೆ ಹೋಗೋಣಮ್ಮ ಅಂದಿದ್ದಕ್ಕೆ ಅವ್ರು ಗೌರವ ಕೊಟ್ಟು ನಾನು ಸುಮ್ನೆ ಇದೀನಿ ಸರ್. ಊರಿನ ಗ್ರಾಮಸ್ಥರಿಗೆ ದೊಡ್ಡವ್ರು ಗೌರವ ಕೊಟ್ಟು ಸುಮ್ನೆ ಇದೀನಿ ಸರ್. ಇದರಲ್ಲಿ ನಮ್ದೇನಾದ್ರೂ ತಪ್ಪಿದ್ರೆ ತಾವೇ ಹೇಳಿ ಸರ್. ನನ್ನ ಮೇಲೆ ಆ ಮಾನ ನಷ್ಟ ಮೊಕದ್ದಮೆ ಮಾಡಿದ್ದಾರೆ ಸರ್, ಬೇರೆ ನ್ಯೂಸ್ ಚಾನೆಲ್ ಕರ್ಕೊಂಡು ಹೋಗ್ಬಿಟ್ಟು. ನಾನು ಒಂದ್ ಎಂಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಯಾವುದೇ ರೀತಿಯಾದಂತ ಅಪಪ್ರಚಾರ ಮಾಡ್ಕೊಂಡಿಲ್ಲ. ನನ್ಗೆ ತುಂಬಾ ನೋವಾಗಿರುವಂತಹ ಕೆಲಸ ಶ್ರೀನಾಥ್ ಅವ್ರು ಮಾಡಿದ್ದಾರೆ ಸರ್. ಯಾವ್ದೋ ಚಾನೆಲ್ ಅವ್ರು ಕರ್ಕೊಂಡು ಹೋಗ್ಬಿಟ್ಟು ನನ್ ಮೇಲೆ.
ಅಲ್ಲಿ ನಾವು ಮುದಿವಾಗ ಡಿವೈಡ್ ಆದ್ನೆ. ಅಲ್ಲಿ ಹುಲ್ಮನೆ ಇತ್ತು, ಹುಲ್ಮನೆ ಇಲ್ಲಾಗಿದ್ವಿ. ಅಲ್ಲಿಂದ ಮನೆ ಆಯಿತು, ಅದು ಮನೆ ಕಟ್ಕೊಂಡೆ. ಆ ಮನೆ ಕಟ್ಕೊಂಡು ನಮ್ಮ ಹೆಂಗಸ್ರಿಗೆ ಒಂದು ಮನೆ ಆಯಿತು. ಇಲ್ಲಿ ಹಳೆ ಮನೆ ಇತ್ತು, ತಳ್ಳಾಕಿ ಅವ್ರ ಅಮ್ಮ ಅಪ್ಪ ಅಮ್ಮ ಹೇಳಿದ್ಕ ಕಟ್ಟಿದ್ ನಾವು ಇಲ್ಲಿ. ಈ ಖಾಲಿ ಜ ಜಮೀನೆಲ್ಲ ಆತ್ಮಕ್ಕೆ ಹೇಳಿದ್ವಿ, ನಮ್ಮ ಅಪ್ಪನ್ಕ ಮಾಡ್ಕೆ ಅಂತೇಳಿ.
ಯಾರಿಗೆ?
ಆ ಮುಡ್ಕಾಗಿರೋದು ಹಾಕೊಂಡಿದ್ವಿ, ಆ ಮಡ್ಕಾಗೊಂದು ಬಿಟ್ಟು ಕೊಟ್ವಿ.
ಟೋಟಲ್ ಜಾಗ ಎಷ್ಟಿದೆ, ಏನು?
ಜಾಗ ಈ ಮನೆಯಾಗ ಜಾಗ ಓಡಾಡೋದು ಬಿಡ್ರಿ ಅಂತ ನಾವು ಕೇಳಿದ್ದು. ಇದನ್ನೆಲ್ಲ ಖಾಲಿ ಜಾಗ ಎಲ್ಲ ಅವ್ರಿಗೆ ಮಾಡ್ಕೊಡ್ರಿ ಅಂತ ಹೇಳಿ.
ಅವ್ರು ಇವಾಗೆಲ್ಲ ಪೂರ್ತಿ ಖಾತಾ
ಹಂಗಲ್ಲ.
ಏನೋ ಇಲಾಖೆ ಸರ್ಕಾರದ ಬಳಸ್ಕೊಂಡವ್ರೆ, ವಾಪಸ್ ಕಟ್ಲಿ.
ಅವರು ತಾತಪ್ಪ ಅವರು ಅವರು ಮನೆ ಆಗಿರೋ ಸರ್ ಇದು. ಆಗಿನ ಕಾಲದಲ್ಲಿ ಚೆಕ್ ಮುಖಾಂತರ ಕೊಡ್ತಾ ಇದ್ರು. ಚೆಕ್ ತಗೊಂಡು
ಎಲ್ಲರ ಹೆಸರುಗಳು ತಗೊಂಡ್ಬಿಟ್ಟು ಎಲ್ಲರ ಹೇಳಿಕೆಗಳು
ವಾಪಸ್ ಕಟ್ಟಿ ಅಂತ ಹೇಳಿ.
ಹೌದು ಸರ್.
ಸರ್ಕಾರಕ್ಕೆ ವಾಪಸ್ ಕೊಟ್ಬಿಡಿ ಅಷ್ಟೇ.
ಈಗ ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ನೀವು ಆ ಕೆಲಸ ಮಾಡಿ ಕಾನೂನು ಪ್ರಕಾರ.
ಅವಾಗ ಆಟೋಮೆಟಿಕ್ ಆಗಿ ಎಲ್ಲ ಸರ್
ಸರ್ಕಾರಕ್ಕೆ ವಾಪಸ್ ಕಟ್ಟಿ ಮೂರು ಮನೆ ಸೇರಿ ಎಷ್ಟು ಲಕ್ಷ ಅದು ಲೆಕ್ಕ ಹಾಕಿ ನೋಟಿಸ್ ಕೊಡಿ. ಇವಾಗ ಫೋನ್ ಮಾಡಿ ಕರ್ಸಲಾ?
ಈಗ ನಾನು ಹೋಗ್ತಾ ಇದ್ದೀನಿ.
ಪಂಚನಾಮ ಮಾಡಿ ಇವ್ರ ಮೆಂಬರ್ ಯಾರು?
ಮಾಡಿ ಕೊಳತೂರು ಗ್ರಾಮ ಪಂಚಾಯಿತಿ ಪಿ ಡಿ ಒ ಅವರು ಈ ಥರ ಮಾಡಿದ್ದಾರೆ, ಎಸ್ ಸಿ ಜನಾಂಗಕ್ಕೆ ನಷ್ಟ ಮಾಡಿದ್ದಾರೆ ಅಂತ ನನ್ನ ಮೇಲೆ ಸುಮ್ಮನೆವಾಗಿ ಅಪಪ್ರಚಾರ ಮಾಡಿದ್ದಾರೆ. ಅವ್ರ ಮೇಲೆ ಕ್ರಮ ತಗೋಬೇಕಾಗಿ ತಮ್ಮಲ್ಲಿ ವಿನಂತಿ. ನಷ್ಟ ಆಗಿದೆ. ನಾನು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ಮಾನನಷ್ಟ ಮೊಕದ್ದಮೆ ದಾಖಲೆ ಮಾಡ್ತೀನಿ.
ಮೀಟಿಂಗ್
ಇದ್ರಲ್ಲಿ ನಾನು ತಪ್ಪಿದ್ರೆ ಏನಾದರೂ ಹೇಳಿ ಸರ್.
ಯಾರು ಶ್ರೀನಾಥ್ ಅಂದ್ರೆ ಯಾರು?
ಇವ್ರ ತಮ್ಮ ಸರ್, ಸ್ವಂತ ತಮ್ಮ.
ಎಲ್ಲಿದ್ದಾರೆ?